ಬೆಂಗಳೂರಿಗೆ ಹೋದೆ. ಬೆಂಗಳೂರು ಒಂದು ಬೆಂಗಳೂರಲ್ಲಿ ಮತ್ತೊಂದು ಉದ್ಯೋಗವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸೊ ಆಗ ಒಂದು ವರ್ಷ ನಾನು ಮೇಳವನ್ನು ಬಿಟ್ಟೆ. ಮದನನ ವೇಷ ಅಷ್ಟು ಒಳ್ಳೆಯದಾಗಲಿಕ್ಕೆ ಇನ್ನೂ ಒಂದು ಕಾರಣ ಅಂದರೆ ರವೀಂದ್ರ ದೇವಾಡಿಗರ ಹಾಸ್ಯ.
ನನ್ನ ಒಳ ಕಣ್ಣೆರಡು ಮೈದಿಲೆಯ ಮೊಗ್ಗುಗಳು, ನನ್ನ ಒಳ ಕಣ್ಣೆರಡು ಮೈದಿಲೆಯ ಮೊಗ್ಗುಗಳು, ನನ್ನವಳು ಜೊತೆ ಇರಲು ಬಾಳೆಲ್ಲ ಬಿಸಿಲು.
ಅಲ್ಲಿಂದ ಎಷ್ಟು ವರ್ಷ ತಿರುಗಾಟ ಸರ್?
ಅಲ್ಲಿಂದ ಒಂಬತ್ತು ವರ್ಷ ಕಂಟಿನ್ಯೂ ಪೆರ್ಡೂರು ಮೇಳ ತಿರುಗಾಟ ಮಾಡಿದ್ದೀನಿ. ಹತ್ತನೇ ವರ್ಷ ನನಗೆ ಅಲ್ಲಿ ಹಾಲಾಡಿ ಮೇಳ ಹೋಗುವಂಥ ಅನಿವಾರ್ಯತೆ ಬಂತು ಸ್ವಲ್ಪ. ಅಂದರೆ ಒಂದು ಬದಲಾವಣೆ ಬೇಕು ಅಂತ ನಾನು ನನಗೂ ನನ್ನ ಮನಸ್ಸಿಗೂ ಅನಿಸಿತ್ತು. ಅಂದರೆ ಒಂಬತ್ತು ವರ್ಷಗಳ ನಿರಂತರ ತಿರುಗಾಟ ಆದಮೇಲೆ ಒಂದು ಸಣ್ಣ ಬದಲಾವಣೆ ಹೇಗೆ ಆಗ್ತದೆ. ನಾನು ಬಯಲಾಟ ಮೇಳದ ಅನುಭವ ಕಡಿಮೆ ನನಗೆ, ಹೋಗಲೇ ಇಲ್ಲ.
ಯಾಕಂದ್ರೆ ಬಯಲಾಟ ಮೇಳಕ್ಕೆ ಹೋಗಲೇ ಇಲ್ಲ.
ಹಾಗಾಗಿ ಅದೊಂದು ನೋಡೋಣ ಅಂತ ಇದ್ದಾಗ ನಮ್ಮ ಯಜಮಾನರು ಕೇಳಿದರು. ಕೇಳಿದಾಗ ನಾನು ಒಪ್ಕೊಂಡೆ. ಯಾಕೆಂದರೆ ಅದೊಂದು ಅನುಭವ. ಅಂದರೆ ನಾನು ಅಲ್ಲಿಗೆ ನಾನು ಶಿರಿಯಾರದಲ್ಲಿ ಮನೆಯನ್ನು ಮಾಡಿಕೊಂಡಾಗ ನನಗೆ ತಿರುಗಾಟ ಎಲ್ಲ ಅಲ್ಲಿ ಅನುಕೂಲ, ಅದೇ ಪರಿಸರದಲ್ಲಿ ಹೆಚ್ಚಿನ ಆಟ ಆಗ್ತದೆ. ಸೊ ಅದಕ್ಕಾಗಿ ಒಳ್ಳೆಯದಾಗಬಹುದು ಅಂತ ತಿಳ್ಕೊಂಡು ಹಾಲಾಡಿ ಮೇಳಕ್ಕೆ ಹೋದೆ.
ಸರ್, ಟೆಂಟ್ ಮೇಳಕ್ಕಿದ್ದವರು ನಿರಂತರ ಒಂಬತ್ತು ವರ್ಷ.
ಹೌದೌದು,
ಟೆಂಟ್ ಮೇಳದ ವ್ಯವಸ್ಥೆಗಳೇ ಬೇರೆ, ಅಲ್ಲಿ ಬರುವ ಪ್ರೇಕ್ಷಕರೇ ಬೇರೆ.
ಹೌದೌದು, ಬೇರೆ,
ನೇರವಾಗಿ ನೀವು ಬಯಲಾಟ ಮೇಳಕ್ಕೆ ಹೋಗ್ತೀರಿ, ಅಲ್ಲಿಯ ಅನುಭವ ಮತ್ತು ಅಲ್ಲಿಯ ಪ್ರೇಕ್ಷಕರು ಅದೆಲ್ಲ ಹೇಗಿತ್ತು ಸರ್?
ಹೌದು ಹೌದು. ನಾನು ತುಂಬ ಯೋಚನೆ ಮಾಡಿದೆ. ಈ ಟೆಂಟ್ ಮೇಳಕ್ಕೆ ಬಯಲಾಟ ಮೇಳಕ್ಕೆ ಬಹಳ ವ್ಯತ್ಯಾಸಗಳುಂಟು, ಏನಾಗುತ್ತೋ ಅನ್ನೋ ಒಂದು ಸ್ವಲ್ಪ ಆತಂಕ ಇತ್ತು ನನಗೆ. ಆದರೆ ನಾನು ಹೋಗುವ ಸಂದರ್ಭದಲ್ಲಿ, ಅಂದರೆ ಇತ್ತೀಚೆಗೆ ಈ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮಗಳ ವಿಚಾರದಲ್ಲಿ ಎಲ್ಲವೂ ಮುಂದುವರೆದಿದೆ. ಈಗ ಮೊದಲೆಲ್ಲ ಹೇ ಯಾವ ರೀತಿ ಅಂದರೆ ಟೆಂಟ್ ಮೇಳಕ್ಕಿದ್ದವನಿಗೆ ಪ್ರಚಾರಗಳು ಹೆಚ್ಚಿತ್ತು. ಬಯಲಾಟ ಮೇಳದ ಕಲಾವಿದರನ್ನು ಗುರುತಿಸ್ತಾ ಇರಲಿಲ್ಲ ಮೊದಲು. ಅಂದರೆ ಒಂದೇ ಪರಿಸರದಲ್ಲಿ ಹೆಚ್ಚಾಗ ಆಗೋದು ಎನ್ನುವ ಲೆಕ್ಕದಲ್ಲಿ. ಈಗ ಹಾಗಲ್ಲ. ಈಗ ಬಯಲಾಟದವನಿರಲಿ, ಟೆಂಟ್ ಮೇಳದವನಿರಲಿ, ಎಲ್ಲ ಕಡೆಯಲ್ಲೂ ಎಲ್ಲ ರೀತಿಯಲ್ಲೂ ಪ್ರಚಾರ ಇರ್ತದೆ. ಸೊ ಹಾಗಾಗಿ ನನಗೆ ಆ ಆ ರೀತಿಯಾದಂಥ ಏನು ಸಮಸ್ಯೆಗಳು ಬಾಧಿಸಲಿಲ್ಲ. ನಾನು ಹೋದಾಗ ಹಾಲಾಡಿ ಮೇಳಕ್ಕೆ ಹೋದಾಗ್ಯೂ ಟೆಂಟ್ ಮೇಳದಿಂದ ಬಂದವನಾದರೂ ತುಂಬ ಚೆನ್ನಾಗಿ ಅಲ್ಲಿ ಹೊಂದ್ಕೊಂಡೆ ನಾನು.
ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ ಆ ವರ್ಷ ಫುಲ್ಲು ಇಡೀ ತಿರುಗಾಟ ಆಗಲಿಲ್ಲ. ಲಾಸ್ಟ್ ಇನ್ನೇನು ಮೇಳ ಒಂದು ತಿಂಗಳಿದೆ ಅನ್ನೋ ಹೊತ್ತಿಗೆ ಕೊರೋನಾ ಬಂತು, ಅಲ್ಲಿಗೆ ಸ್ಟಾಪ್ ಆಯಿತು ಮೇಳ.
ಹಾಂ ಸರ್, ನಂತರ ಹಾಲಾಡಿ ಮೇಳದಲ್ಲಿ ಎಷ್ಟು ವರ್ಷ ತಿರುಗಾಟ?
ಒಂದೇ ವರ್ಷ ಒಂದೇ ವರ್ಷ.
ಅದರ ನಂತರ ಏನಾಯಿತು ಸರ್?
ಅದರ ನಂತರ ಅದೇ ಕೊರೋನಾ ಬಂತು.
ಹ್ಞೂ
ಕೊರೋನಾ ಬಂದ ಆ ಕ್ಷಣದಲ್ಲಿ ಸ್ವಲ್ಪ ಕಷ್ಟ. ಅಂದರೆ ಯಕ್ಷಗಾನವನ್ನೇ ಪ್ರೊಫೆಷನಲ್ ಆಗಿ ತಗೊಂಡವನಿಗೆ ಮತ್ತು ಯಾವುದೇ ರೀತಿಯ ಹೊರಗಡೆ ಸೋರ್ಸ್ ಇನ್ಕಮ್ ಏನೂ ಇರುವುದಿಲ್ಲ.
ಹ್ಞೂ
ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಸೊ ಬೇರೆ ಏನನ್ನಾದರೂ ಮಾಡಬೇಕು ಎನ್ನುವ ವಿಚಾರ. ಅಂದರೆ ಕೊರೋನಾದ ಅಂದರೆ ಆ ಸಂದರ್ಭ ಹಾಗಿತ್ತಲ್ವ, ಎಷ್ಟು ದಿವಸ ಆಗತ್ತೆ ಏನು ಏನೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಆಗ ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರು ಒಂದು ಬೆಂಗಳೂರಲ್ಲಿ ಮತ್ತೊಂದು ಉದ್ಯೋಗವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಞೂ
ಸೊ ಆಗ ಒಂದು ವರ್ಷ ನಾನು ಮೇಳವನ್ನು ಬಿಟ್ಟೆ. ಅಂದರೆ ನನ್ನ ಮನಸ್ಸಿನಲ್ಲಿ ಇದ್ದಿದ್ದೇನು ಅಂದರೆ, ಮತ್ತೆ ಪುನಃ ಯಕ್ಷಗಾನ ಸ್ಟಾರ್ಟ್ ಆದಮೇಲೆ ನಾವು ವಾಪಸ್ ಅಲ್ಲಿಗೆ ಹೋಗ್ಬೋದು ಎನ್ನೋ ಲೆಕ್ಕದಲ್ಲಿ ಒಂದು ವರ್ಷ ತಿರುಗಾಟವನ್ನು ಬಿಟ್ಟೆ. ಮತ್ತೆ ನಿಧಾನಕ್ಕೆ ಯಕ್ಷಗಾನ ಸ್ಟಾರ್ಟ್ ಆಯಿತು. ಆ ವರ್ಷದ ನಂತರ ಮತ್ತೆ ನನಗೆ ಮೇಳಕ್ಕೆ ಬರುವ ಹಾಗಾಯಿತು. ಹಾಂ,
ಹಾಂ, ಆ ಗ್ಯಾಪ್ ಇದ್ದಾಗ ಸರ್, ಅಂದರೆ ಏನು ಆ ಕೊರೋನಾ ಬಂದ ಸಮಯದಲ್ಲಿ ಯಕ್ಷಗಾನದಿಂದ ಸ್ವಲ್ಪ ದೂರ ಇದ್ದರೆ ನೀವು, ಆ ಸಮಯ ಹೇಗಿತ್ತು ಸರ್?
ಹೌದು ಹೌದು, ತುಂಬ ಕಷ್ಟ ಅನಿಸ್ತಿತ್ತು. ಯಾಕೆಂದರೆ ನಿರಂತರವಾಗಿ ನಾವು ಯಕ್ಷಗಾನದಲ್ಲಿದ್ದಾಗ ಅದನ್ನು ಬಿಟ್ಟಿರುವುದು ಬಹಳ ಕಷ್ಟ. ಈಗ ನಮಗೆ ಹೆಚ್ಚು ಕಡಿಮೆ ಈಗ ಈ ಒಂದು ವಾರ ಆಟ ಇಲ್ಲ ಅಂದರೆ ಭಾಳ ಕಷ್ಟ ಆಗ್ತದೆ. ಯಾಕೆಂದರೆ ಅಷ್ಟು ಒಂದು ಆಸಕ್ತಿ, ಇನ್ನೊಂದು ಅದು ಅಭ್ಯಾಸ. ಹಾಗಾಗಿದ್ದಕ್ಕಾಗಿ ಯಕ್ಷಗಾನವನ್ನು ಬಿಟ್ಟಿರ್ಲಿಕ್ಕೆ ಭಾಳ ಕಷ್ಟ ಆಯಿತು. ಬಟ್ ಬೇರೆ ಉದ್ಯೋಗ ಮಾಡುವುದು ಅನಿವಾರ್ಯ. ಆ ರೀತಿಯಾಗಿ ಒಂದು ವರ್ಷ ಮೇಳವನ್ನು ಬಿಡುವಂತಾಯಿತು.
ನಂತರ ಯಾವುದು ಹೇಗೆ ಮತ್ತೆ ಪೆರಡೂರಿಗೆ?
ಮತ್ತು ಪೆರಡೂರಿಗೆ ಬಂದೆ ಪೆರಡೂರಿಗೆ ಬಂದೆ ಪೆರಡೂರಿಗೆ ಸೇರಿಕೊಂಡೆ.
ಅಂದರೆ ಟೋಟಲ್ ಆಗಿ ಪೆರ್ಡೂರು ಮೇಳ ಬಿಟ್ಟ ಮೇಲೆ ಎರಡು ವರ್ಷ ಗ್ಯಾಪ್ ಸರ್.
ಎರಡು ವರ್ಷ ಗ್ಯಾಪ್ ಆಯಿತು. ಹೌದು
ಮತ್ತೆ ಪೆರ್ಡೂರು ಮೇಳಕ್ಕೆ ಬಂದಾಗ ಆ ನಿಮ್ಮನ್ನು ಕಲಾವಿದರು ಸ್ವೀಕಾರ ಮಾಡಿದಂಥದ್ದಿರ್ಬೋದು, ಅಥವಾ ಮತ್ತೆ ಅಲ್ಲಿ ಅನುಭವ ಹೇಗಾಯಿತು ಸರ್ ಮುಂದೆ?
ಹೌದು ಹೌದು ಹೌದು, ಖಂಡಿತ. ಅಂದರೆ ನಾನು ಒಂದು ವರ್ಷ ಬಿಟ್ಟಾಗಲೂ ಆಮೇಲೆ ನಿಧಾನಕ್ಕೆ ಅಲ್ಲಿ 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 ಯಕ್ಷಗಾನ ಪ್ರಾರಂಭ ಆಯಿತು. ಬಟ್ ಮೇಳದ ಹಾಗೂ ನಮ್ಮ ಯಜಮಾನರ ಸಂಪರ್ಕ ಕೊನೆಯವರೆಗೂ ಹಾಗೇ ಇತ್ತು ನಮಗೆ. ಅಂದರೆ ಮಧ್ಯ ಮಧ್ಯೆ ನಾನು ಅತಿಥಿಯಾಗಿ ಬಂದಿದ್ದೇನೆ, ತುಂಬ ಆಟಗಳಿಗೆ ಬಂದಿದ್ದೇನೆ ಆ ವರ್ಷ, ಮತ್ತು ಹೊರಗಡೆ ಆಟಗಳಿಗೆಲ್ಲ ಹೋಗ್ತಾ ಇದ್ದೆ. ಸೊ ಅದಕ್ಕಾಗಿ ನನಗೆ ಕಲಾವಿದರ ಮತ್ತು ಯಕ್ಷಗಾನದ ಆ ಸಂಪರ್ಕಗಳು ಹಾಗೇ ಇತ್ತು. ಮತ್ತು ನನಗೂ ಆ ಒಂದು ವರ್ಷ ಹಾಗೆ ಆ ಕೆಲಸವನ್ನು ಮಾಡಬೇಕಾಯ್ತು ಬಿಟ್ಟರೆ ಮತ್ತು ಬರುವ ವರ್ಷ ಮೇಳಕ್ಕೆ ಹೋಗುವುದು ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದೆ ನಾನು. ಮತ್ತು ನೆಕ್ಸ್ಟ್ ವರ್ಷ ಕಂಟಿನ್ಯೂ ಆಯಿತು, ಮತ್ತು ವಾಪಸ್ ಕರೆದ್ರು, ಹೋದೆ ನಾನು.
ಮೇಳಕ್ಕೆ ಬಂದ ಮೇಲೆ ಏನಾಯಿತು ಸರ್ ಮುಂದೆ?
ಅಲ್ಲ, ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಂದರೆ ಅದು ಅಂದರೆ ಒಂದು ವರ್ಷ ಬಿಟ್ಟ ಕಾರಣಕ್ಕಾಗಿ ಮತ್ತೊಂದು ಜಾತಿಯ ಹೊಸ ರೀತಿಯಾದಂಥ ಒಂದು ಹುರುಪು, ಒಂದು ಉಮೇದಿ ಅಂತ ಹೇಳ್ತೀವಲ್ಲ, ಆ ರೀತಿ ಪ್ರಾರಂಭ. ಮತ್ತು ಆ ವರ್ಷವೂ ಹಾಗೆ ಪಾವನ ತುಳಸಿ ಅಂತ ಪ್ರಸಂಗ ತುಂಬ ಚೆನ್ನಾಗಿ ಪ್ರಸಂಗ ಹೋಯಿತು. ನನ್ನ ವೇಷವೂ ಪಾಸಾಯಿತು. ಹಾಗೆ ಬಹಳ ಖುಷಿ ಆಯಿತು. ಅಂದರೆ ಆ ತಿರುಗಾಟ, ಮತ್ತು ವಾಪಸ್ ಆ ಒಡನಾಟ, ಅದು ಅಂದರೆ ನಿರಂತರವಾಗಿ ನಾವು ಅಷ್ಟು ವರ್ಷ ಅಲ್ಲಿದ್ದಿದ್ದಕ್ಕಾಗಿ ಪೆರ್ಡೂರು ಮೇಳ ಅಂದರೆ ಒಂಥರ ಮನೆ ಆಗಿಬಿಟ್ಟಿತ್ತು ಆ ಥರ.
ಹಾಂ
ಹಾಗೆ
ಸರ್, ಕಳೆದ ವರ್ಷದ ಪ್ರಸಂಗ ಗಂಗೆ ತುಂಗೆ ಕಾವೇರಿ, ಅದರಲ್ಲಿ ನಿಮ್ಮದು ಒಂದು ವಿಭಿನ್ನವಾದಂಥ ವೇಷ.
ಹಾಂ, ಹೌದು ಹೌದು ಹೌದು
ಆ ವೇಷದ ಬಗ್ಗೆ ಕೆಲವೊಬ್ಬರು ಎಲ್ಲರ ವೇಷ ಅಡ್ಡಿಲ್ಲ, ಕಡಬಾಳರ ವೇಷ ಫೇಲು ಅಂತ ಹೇಳ್ತಾರೆ ಸರ್.
ಹೌದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನ್ನ ಲೆಕ್ಕದಲ್ಲಿ ಆ ವೇಷ ಪಾಸಾಗಿದೆ. ಯಾಕೆಂದರೆ ತುಂಬ ನೆಗೆಟಿವ್ ಕಾಮೆಂಟ್ಗಳು ತುಂಬ ಬಂದಿದೆ. ಅಂದರೆ ಆ ವೇಷವನ್ನು ಇನ್ಯಾವುದೋ ರೀತಿಯಾಗಿ ಮಾಡಬೇಕಿತ್ತು ಅನ್ನೋ ವಿಷಯದಲ್ಲಿ. ಆದರೆ ಕಲಾವಿದನಾಗಿ ನನಗನ್ನಿಸುವುದು, ಕವಿಯ ಕಲ್ಪನೆ ಹೇಗುಂಟೋ ನಾವು ಆ ವೇಷವನ್ನು ಹಾಗೆ ಮಾಡಬೇಕಾಗ್ತದೆ ಹೊಸ ಪ್ರಸಂಗದಲ್ಲಿ. ಬಹುತೇಕ ಪವನ್ ಕಿರಣ್ ಕೆರೆಯವರು ಇದೇ ರೀತಿಯಾಗಿ ಬರಬೇಕು ವೇಷ ಅನ್ನೋದನ್ನು ನಮಗೂ ಮೊದಲೇ ಸೂಚನೆ ಕೊಟ್ಟ ಕಾರಣಕ್ಕಾಗಿ ನಾನು ಆ ರೀತಿಯಾಗಿ ವಿಭಿನ್ನವಾಗಿ ಸ್ವಲ್ಪ ಪ್ರಯತ್ನ ಮಾಡಿದೆ.
ಉದಯ ಚಂದಿರ ಚೆಲುವ ಚೆಲ್ಲಿಗ, ಉದಯ ಚಂದಿರ ಚೆಲುವ ಚೆಲ್ಲಿಗ.
ಮತ್ತು ಪ್ರಥಮ ಪ್ರಯೋಗದಲ್ಲಿ ಅದು ಯಶಸ್ವಿಯೂ ಆಯಿತು. ಆಮೇಲೆ ನಾವು ನಾನು ಪವನನ್ನ ಹತ್ರ ಕೇಳಿದಾಗ, ಇಲ್ಲ ಸರಿಯಾಗಿದೆ, ಅದು ಹಾಗೇ ಬರಬೇಕು, ನನ್ನ ಕಲ್ಪನೆಯಲ್ಲಿ ಹಾಗೇ ಬರಬೇಕು, ಅದು ಯಾರು ಏನು ಹೇಳಿದರೂ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದನ್ನು ಹಾಗೇ ಮುಂದುವರಿಸು ಅಂತ ಅವರು ಹೇಳಿದ ಮೇಲೆ ಮತ್ತು ಗಟ್ಟಿ ಧೈರ್ಯ ಮಾಡಿ ನಾನು ಅದನ್ನೇ ಮುಂದುವರಿಸಿದೆ. ಆಮೇಲೆ ಸ್ವಲ್ಪ ಬದಲಾವಣೆಗಳೆಲ್ಲ ಆಯಿತು ಸ್ವಲ್ಪ. ಬಟ್ ಆ ವೇಷದ ಬಗ್ಗೆ ಅಂದರೆ ನಾನು ಆ ವೇಷವನ್ನು ಆ ರೀತಿಯಾಗಿ ಮಾಡಿದ್ರ ಬಗ್ಗೆ ನನಗೆ ಸಮಾಧಾನ ಉಂಟು. ನನಗೆ ಕೆಟ್ಟ ಒಪಿನಿಯನ್ಗಳು ಎಷ್ಟು ಬಂದಿದೆಯೋ ಒಳ್ಳೆಯದು ಅಷ್ಟೇ ಬಂದಿದೆ. ಅಂದರೆ ಒಂದು ಸ್ವಲ್ಪ ನಾನು ಮದನನ ಟೈಪ್ನ ಪಾತ್ರವಾಗಿ ಬರಬೇಕು, ಆ ಥರ ಬರಬೇಕು, ಒಂಥರ ಡಬಲ್ ಶೇಡ್ ವೇಷ, ಸ್ವಲ್ಪ ಖಳನಾಯಕನೂ ಆಗಿ ಹಾಸ್ಯವೂ ಹಾಸ್ಯದಿಂದಲೂ ಕೂಡಿ ಆ ಥರ ಇರಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಸೊ ಅವರಿಗಂತೂ ಖುಷಿಯಾಗಿದೆ ಅಂತ ಹೇಳಿದ್ದಾರೆ, ಅಂದರೆ ಬಾಯಿ ಬಿಟ್ಟು ಹೇಳಿದ್ದಾರೆ. ಕವಿಗೆ ಖುಷಿಯಾದ ಮೇಲೆ ಅಂದರೆ ನಮ್ಮ ಪ್ರಯತ್ನ ಒಂದು ಸಾರ್ಥಕ ಅಂತ ಲೆಕ್ಕ ಅಲ್ವಾ, ಹಾಗಾಗಿ ಸಮಾಧಾನ ಉಂಟು ಆ ವಿಷಯದ ಬಗ್ಗೆ.
ಹೌದು ಸರ್. ಹೌದು ಸರ್, ಮದನನ ವೇಷ, ನೀವು ಮದನ ಅಂದ್ಕೊಳ್ಳೆ ನೆನಪಾಯಿತು. ಟ್ರೆಂಡಿಂಗ್ ಈಗಿನ ಪೆರ್ಡೂರು ಮೇಳದ ಒಂದು ಚಂದ್ರಾಸ್ ಚರಿತ್ರೆಯಲ್ಲಿ ಮದುವೆಯ ಸನ್ನಿವೇಶ ಅಥವಾ ನಿಮ್ಮ ಮದನ ವೇಷ ಇರಬಹುದು ಟ್ರೆಂಡಿಂಗ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು ಹೌದು ಹೌದೌದು. ಅಲ್ಲ, ತುಂಬ ಖುಷಿ. ಯಾಕೆಂದರೆ ಅಲ್ಲ, ಒಬ್ಬನಿಂದ ಒಂದು ವೇಷವನ್ನು ಮಾಡಲಿಕ್ಕೋ ಅಥವಾ ಅದನ್ನು ಪಾಸ್ ಮಾಡಲಿಕ್ಕೋ ಕಷ್ಟ. ಸಹ ಕಲಾವಿದರು, ಹಿಮ್ಮೇಳದವರು ಎಲ್ಲರೂ ಆ ರೀತಿಯಾದಂಥ ಟೀಮ್ ವರ್ಕ್ ಇದ್ದರೆ ಮಾತ್ರ ಅದು ಒಳ್ಳೆಯದಾಗ್ತದೆ. ಸೊ ನನ್ನ ಮದನನ ವೇಷ ಅಷ್ಟು ಒಳ್ಳೆಯದಾಗಲಿಕ್ಕೆ ಇನ್ನೂ ಒಂದು ಕಾರಣ ಅಂದರೆ ರವೀಂದ್ರ ದೇವಾಡಿಗರ ಹಾಸ್ಯ. ಆ ಎಲ್ಲರ ಒಟ್ಟಿಗೂ ಮಾಡಿದ್ದೀನಿ ನಾನು, ಬಟ್ ನನ್ನದು ಅವರದ್ದು ಕಾಂಬಿನೇಷನ್ ತುಂಬ ಚೆನ್ನಾಗಾಗತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನಮ್ಮದು ಆ ಆ ರೀತಿ ಕಾಂಬಿನೇಷನ್ ಇರೋ ಕಾರಣಕ್ಕಾಗಿ ಅದು ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಇದಾಯಿತು. ಬಟ್ ನನ್ನ ಕಲ್ಪನೆಯ ಲೆಕ್ಕದಲ್ಲಿ ಮಾಡಿದ್ದೀನಿ ನಾನು ಅದನ್ನು.
ಸರ್, ಅದಕ್ಕೇನಾದರೂ ಪೂರ್ವ ತಯಾರಿ ಏನಾದರೂ ಮಾಡ್ಕೊಳ್ತಿದ್ರೆ ಹೇಗೆ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅದು ಆ ರಂಗಸ್ಥಳದಲ್ಲೇ ಬಂದಂತಹ ಮಾತುಗಳು, ಅಲ್ಲೇ ಆಗಿದ್ದು. ಅದು ಆ ಸನ್ನಿವೇಶ ಕ್ರಿಯೇಟ್ ಆಗಿದ್ದೇ ರಂಗಸ್ಥಳದಲ್ಲಿ, ಬಿಟ್ಟರೆ ಪೂರ್ವ ತಯಾರಿ ಏನೂ ಇಲ್ಲ. ಹಾಗೆ.
ಹೌದು
ವಿಷಯ ಗೊತ್ತಿಲ್ಲಲ್ಲ, ಹಾಗಾಗಿ ನಗು ಬಂದದ್ದು.
ವಿಷಯ ಗೊತ್ತಿಲ್ಲ ಯಾಕೆ ಹೇಳು?
ಯಾಕೆ?
ನೀ ಹೇಳಿಲ್ಲಲ್ಲ ಹೇಳ ವಿಷಯ.
ಸರ್, ಈಗ ಈ ವರ್ಷ ಎರಡನೇ ವೇಷಧಾರಿಯಾಗಿ ಬಡ್ತಿಯನ್ನು ಪಡೆದಿದ್ದೀರಿ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹಾಂ, ಹೌದು
ಯಾಕಂದರೆ ನೀವು ಬಂದದ್ದು ಪುಂಡು ವೇಷಕ್ಕೆ ಪೆರ್ಡೂರು ಮೇಳಕ್ಕೆ, ಈಗ ಎರಡನೇ ವೇಷಧಾರಿಯಾಗಿ ಬಡ್ತಿಯನ್ನು ಪಡೆದಿದ್ದೀರಿ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹೌದು ಹೌದು ಹೌದು. ಎರಡನೇ ವೇಷ ಅಂತಲ್ಲ, ನಾನಂದರೆ ನನ್ನ ಪ್ರಕಾರ ನಾವು ಪ್ರತಿಯೊಂದು ಹಂತಕ್ಕೆ ಹೋದಾಗ್ಯೂ ಆ ಹಂತದ ಜವಾಬ್ದಾರಿಗಳನ್ನು ನಿಭಾಯಿಸುವುದನ್ನು ನಮಗೆ ನಾವು ಕಲಿತುಕೊಳ್ಬೇಕು. ಈಗ ಹಂತ ಹಂತವಾಗಿ ಒಂದೊಂದೇ ಸ್ಥಾನವನ್ನು ನಾವು ಮೇಲೆ ಹೋದ ಹಾಗೆ ನಮಗೆ ಜವಾಬ್ದಾರಿಗಳು ಹೆಚ್ಚಾಗ್ತಾ ಹೋಗ್ತದೆ. ಪ್ರೇಕ್ಷಕರಿಗೆ ನಾವು ಹೊಸ ಒಂದು ಪಾತ್ರವನ್ನು ಕೊಡುವಂಥ ಶೈಲಿ ಅಥವಾ ಅದ್ರ ಬಗ್ಗೆ ನಾವು ಯಾವ ರೀತಿಯಾಗಿ ನಾವು ಚಿಂತನೆ ಮಾಡಬೇಕು, ಆ ರೀತಿಯಾಗಿ ಯೋಚನೆ ಮಾಡಿಕೊಂಡು ಮುಂದುವರಿಯುವಂಥದ್ದು ಅದು ಹೆಚ್ಚಿನ ಜವಾಬ್ದಾರಿ ಅಂತ. ಈಗ ಎರಡನೇ ವೇಷನೋ ಕೆಳಗಡೆನೋ ಎನ್ನುವುದಕ್ಕಿಂತನೂ ನಮ್ಮ ಜವಾಬ್ದಾರಿಗಳು ಹೆಚ್ಚಾಗ್ತಾ ಹೋಗ್ತದೆ ಅನ್ನೋದನ್ನು ಅಂದ್ಕೊಂಡಿದ್ದೀನಿ ನಾನು. ಸೊ ಜನರ ಆಶೀರ್ವಾದ ಜೊತೆಗೆ ನನ್ನ ಪ್ರಯತ್ನ ಇದೆ, ದೇವರ ಆಶೀರ್ವಾದ ಇದೆಲ್ಲವೂ ಉಂಟು ಅಂತಾದರೆ ಖಂಡಿತ ಆ ವಿಭಾಗದಲ್ಲಿ ಮುಂದುವರಿಯುವುದಕ್ಕೆ ನನಗೆ ಪ್ರಯತ್ನ ಮಾಡುವುದಕ್ಕೆ ಆಸಕ್ತಿ ಉಂಟು. ಆ ಬಗ್ಗೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ಬೋದು ಅಷ್ಟೇ.
ಮುಂದಿನ ಯೋಚನೆಗಳು?
ಮತ್ತು ಈ ವಿಷಯದಲ್ಲಿ ನಮ್ಮ ಮೇಳದವರ ಸಹಕಾರ ಮುಖ್ಯವಾಗಿ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನನಗೆ ಪೆರ್ಡೂರು ಮೇಳಕ್ಕೆ ಸೇರಿದ ವರ್ಷದಿಂದ ಇಲ್ಲಿವರೆಗೂ ಕೂಡ ನನಗೆ ಒಂದು ಹೆಚ್ಚಿನ ಪ್ರೋತ್ಸಾಹ, ಬೆನ್ನು ತಟ್ಟಿ ನಿನ್ನ ಹತ್ರ ಆಗ್ತದೆ, ನೀನು ಮಾಡಬೇಕು, ಅಥವಾ ನನ್ನ ಉಳಿದಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದನ್ನು ಅಂದರೆ ಅದನ್ನು ನಿವಾರಿಸಿ ಕೊಡುವಲ್ಲಿ ನಮ್ಮ ಯಜಮಾನರು ತುಂಬ ಮುಖ್ಯವಾದ ಪಾತ್ರ ವಹಿಸಿದ್ದಾರೆ.
ಹಾಂ
ಕರುಣಾಕರ್ ಶೆಟ್ಟರು ತುಂಬ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಇಲ್ಲಿವರೆಗೆ ಬೆಳೆಸಿದವರು ಅವರು. ಪೆರ್ಡೂರು ಮೇಳದಲ್ಲಿ ನಾನು ಇವತ್ತು ಇಷ್ಟು ಅಂದರೆ ಇಷ್ಟು ವರ್ಷ ಇರಲಿಕ್ಕೆ ಅಥವಾ ಇಷ್ಟು ಬೆಳೀಲಿಕ್ಕೆ ಮುಖ್ಯವಾಗಿ ಕಾರಣ ಉಳಿದ ಕಲಾವಿದರ ಸಹಕಾರ. ಅದು ಯಾರೇ ಆಗಿರ್ಬೋದು, ರಾಘವಾಚಾರ್ಯರಾಗಿರ್ಬೋದು, ತಂಡಿಮನೆ ಶ್ರೀಪಾದ ಭಟ್ರಾಗಿರ್ಬೋದು, ಕರೆದುಕೊಂಡು ಬಂದು ನೀಲ್ಕೋಡ್ ಶಂಕರ ಹೆಗಡೆಯವರಾಗಿರ್ಬೋದು, ಈಗ ಇರುವಂಥ ಯಲಗುಪ್ಪ ಅವರು, ರವೀಂದ್ರ ದೇವಾಡಿಗ ಅವರು, ಜೊತೆಗೆ ಸಹ ಎಲ್ಲ ಕಲಾವಿದರು ಕೂಡ ತುಂಬ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ ನನಗೆ. ಮತ್ತು ಆ ಒಂದು ಕೃತಜ್ಞತೆ ಅನ್ನೋದು ನನಗೆ ಯಾವತ್ತೂ ನನ್ನ ಮನಸ್ಸಲ್ಲಿ ಯಾವತ್ತೂ ಇರ್ತದೆ, ಅದು ಅದು ಖಂಡಿತ. ಹಾಗೆ
ಮುಂದಿನ ಯೋಚನೆಗಳೇನುಂಟು ಸರ್?
ಮುಂದಿನ ಯೋಚನೆ ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಯಕ್ಷಗಾನದಲ್ಲೇ ಮುಂದುವರಿಯುವಂಥ ಯೋಚನೆ. ಈ ಕೊರೋನಾ ಎನ್ನುವ ಸಂಕಷ್ಟದಿಂದ ಹೊರಬಂದ ಆದಮೇಲೆ ಮತ್ತೆ ಯಕ್ಷಗಾನಕ್ಕೆ ರೀ ಒಂದು ಟ್ರೆಂಡಿಂಗ್ ಮತ್ತು ವಾಪಸ್ ಬಂದಿದೆ. ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ಗಳು, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಯಕ್ಷಗಾನಕ್ಕೆ ಆಗ್ತದೆ ಎನ್ನುವಂಥ, ಯಕ್ಷಗಾನಕ್ಕೆ ಯಾವತ್ತೂ ಅಳಿವಿಲ್ವೇ ಇಲ್ಲ ಖಂಡಿತ. ಅದ್ರ ಬಗ್ಗೆ ಅದರ ಸ್ವಲ್ಪ ರೂಪಾಂತರ ಆಗಬಹುದು, ಸಮಯ ಸಮಯ ಮಿತಿ ಆಗಬಹುದು, ಆ ರೀತಿ ಆಗಬಹುದು, ಬಿಟ್ಟರೆ ಅಳಿವಿಲ್ವೇ ಇಲ್ಲ. ಹಾಗಾಗಿ ಯಕ್ಷಗಾನದಲ್ಲೇ ಮುಂದುವರಿಬೇಕು, ಒಂದು ಒಳ್ಳೆಯ ಕಲಾವಿದಾಗಿ ನಾನು ಗುರುತಿಸಿಕೊಳ್ಬೇಕು ಎನ್ನುವಂಥದ್ದು ನನ್ನ ಮುಂದಿನ ಯೋಜನೆ ಅಷ್ಟೇ ಆಸೆ ನನಗೆ.
ಹೌದು ಸರ್, ಮುಂದಿನ ಯುವ ಪೀಳಿಗೆಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹಾಂ, ಖಂಡಿತ. ಈಗ ಯಕ್ಷಗಾನ ಯಕ್ಷಗಾನವನ್ನು ನೋಡಿದಾಗ ಒಂದು ಮನುಷ್ಯನ ಒಂದು ಸರ್ವಾಂಗೀಣ ವಿಕಾಸ ಆಗುವಂಥ ಒಂದು ವಿಶೇಷವಾದಂಥ ಕಲೆ ಅದು. ಯಕ್ಷಗಾನದಲ್ಲಿ ಎಲ್ಲವೂ ಸಿಗ್ತದೆ ನಿಮಗೆ, ಜನರಲ್ ನಾಲೆಡ್ಜ್ ಅಥವಾ ಪೌರಾಣಿಕವಾದಂತಹ ಯಾವೆಲ್ಲ ನಾಲೆಜ್ಗಳು, ಇದು ಎಲ್ಲವೂ ಯಕ್ಷಗಾನದಲ್ಲಿ ಸಿಗುವಂಥದ್ದು. ಸೊ ಹಾಗಾಗಿ ಯಕ್ಷಗಾನವನ್ನು ಹೆಚ್ಚಿನದಾಗಿ ನೋಡಬೇಕು ಜನ, ಆಗ ಮಾತ್ರ ಆ ಕಲೆಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತದೆ, ಅದಕ್ಕೆ ಇನ್ನೂ ಹೆಚ್ಚಿನ ಬೆಳವಣಿಗೆ ಆಗ್ತದೆ ಖಂಡಿತ. ಈಗ ನಾನು ಅದಕ್ಕಾಗಿ ಈಗ ಮಾಧ್ಯಮಗಳು ತುಂಬ ಪ್ರಬಲವಾಗುಂಟು, ಯಾವ ವಿಭಾಗದಲ್ಲಿ ಬೇಕಾದರೂ ನೋಡಲಿ, ಆದರೆ ಯಕ್ಷಗಾನವನ್ನು ಜನ ನೋಡಬೇಕು, ಯಕ್ಷಗಾನಕ್ಕೆ ಬರಬೇಕು. ಅದು ನಾನು ಅಂದರೆ ಯುವರ ಯುವಕರಿಗೆ ಅಥವಾ ಮುಂದಿನ ಪೀಳಿಗೆಯವರಿಗೆ ಎಲ್ಲರೂ ಅದನ್ನು ಕಲೀರಿ, ಅದಕ್ಕೆ ಬನ್ನಿ ಅಂತ ಹೇಳೋದಲ್ಲ, ಯಕ್ಷಗಾನವನ್ನು ನೋಡಿ ಅದಕ್ಕೆ ಪ್ರೋತ್ಸಾಹವನ್ನು ಕೊಡಿ ಅಂತ ಹೇಳೋದು ಯುವ ಪೀಳಿಗೆಗೆ ಹೇಳುವ ಮಾತು ಅಷ್ಟೆ.
ಸರ್, ನಮ್ಮ ಈ ಕಾರ್ಯಕ್ರಮ ಯಕ್ಷ ಸಂದರ್ಶನ ಈಗಾಗಲೇ ಸಾಕಷ್ಟು ಸಂಚಿಕೆಗಳಾಗಿದೆ, ಐವತ್ತಕ್ಕೂ ಹೆಚ್ಚು ಸಂಚಿಕೆಗಳಾಗಿದೆ.
ಹಾಂ ಹಾಂ ಹೌದು,
ಈ ಕಾರ್ಯಕ್ರಮದ ಬಗ್ಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ತುಂಬ ಒಳ್ಳೆಯ ಪ್ರಯತ್ನ ನಿಮ್ಮದು. ಯಾಕೆಂದರೆ ಈ ಪ್ರತಿಯೊಂದು ಕಲಾವಿದನ ಸಂದರ್ಶನದಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ, ಜೊತೆಗೆ ಅವರ ಅನಿಸಿಕೆಗಳು, ಅವರ ಮನಸ್ಸಿನಲ್ಲಿ ಏನುಂಟು ಎನ್ನುವುದನ್ನು ನಾಲ್ಕು ಜನರಿಗೆ ಹಂಚಿದಾಗ ಆಗ್ತದೆ ಅಂತ ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಒಳ್ಳೆಯ ಪ್ರಯತ್ನ. ಖಂಡಿತ ನಿಮ್ಗೆ ಒಳ್ಳೆಯದಾಗ್ತದೆ ಅಂದರೆ ಈ ಪ್ರಯತ್ನದಲ್ಲಿ ಎನ್ನುವುದು ಅನುಮಾನ ಇಲ್ಲ.
ಇದು ನನ್ನ ಅನಿಸಿಕೆ.
ಅಡ್ಡಿಲ್ಲ ಸರ್, ಭಾಳ ಸಂತೋಷ ಆಯಿತು.
ಸರಿ,
ನಿಮ್ಮ ಇಂಥ ಒಂದು ಯಕ್ಷಗಾನ ತಿರುಗಾಟದಲ್ಲೂ ಕೂಡ ಸಮಯವನ್ನು ಬಿಡುವು ಮಾಡಿಕೊಂಡು ನಮಗೆ ಸಾಕಷ್ಟು ವಿಷಯಗಳ ನಿಮ್ಮ ಯಕ್ಷಗಾನದ ಯಾನ ಮತ್ತು ಜೀವನ ಎಲ್ಲ ಹೇಗೆ ನಡೆದು ಬಂತು ಅಂತ ನಮಗೆ ಹಾಗೆ ವೀಕ್ಷಕರಿಗೆ ಹೇಳಿದ್ದೀರಿ.
ಹೌದು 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 ಹೌದು,
ನಿಮಗೆ ಹಾಗೆ ನಿಮ್ಮ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ, ಮತ್ತು ನಿಮ್ಮ ಯಕ್ಷಗಾನದ ಯಾನ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಕೀರ್ತಿ ಪ್ರಶಸ್ತಿಗಳು ನಿಮಗೆ ಲಭಿಸಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೇನೆ.
ಖಂಡಿತ.
ಹಾಗೆ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಮಾತನಾಡೋದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ.